Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಹೊಸ ಹೊಸ ನೋಟಿಫಿಕೇಷನ್ಗೋಸ್ಕರ. ಬನ್ನಿ ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಶೃಂಗೇರಿಗೆ ಹೊರಟಿದ್ದೀವಿ. ಈಗ ಸಂಜೆ 5:30 ಆಗಿದೆ. ನಾವು ಶೃಂಗೇರಿಗೆ ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಗೇನಾದರೂ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇಲ್ಲ ಅಂತಂದರೆ, ಗೊತ್ತಾಗಲಿಲ್ಲ ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ಕಾರಣಕ್ಕೆ ಹೋಗ್ತಿರೋದು ಅಂತ ಹೇಳ್ಬಿಟ್ಟು. ಹಾಗೆ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ಟೈಮು ಹೋಗಿದೆ, ಗೊತ್ತಾಗಲಿಲ್ಲ. ಊಟದ ಸಮಯ ಸಹ ಆಗಿತ್ತು. ಅದಕ್ಕೆ ಅಲ್ಲೇ ಪಕ್ಕದಲ್ಲಿ ಸಿಕ್ಕಿದಂಥ ದ್ವಾರಕಾ ಹೋಟೆಲಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲೇ ಊಟನೂ ಸಹ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಊಟ. ಮತ್ತು ವಿಹಾನಾಗೆ ನಾವು ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ದೆ ಅಡುಗೆನ, ಅದನ್ನೇ ತಿನ್ನಿಸ್ದೆ. ಅವಳು ಅಲ್ಲಿ ಏನೂ ತಿಂದಿಲ್ಲ. ಎಲ್ಲರೂ ಊಟ ಮುಗಿಸಿ ಹೊರಗೆ ಬಂದ್ವಿ. ನೋಡಿ, ಇದೆ ಆ ಹೋಟೆಲು, ನಾವು ಹೋಗಿದ್ದಂಥ ಹೋಟೆಲು ತುಂಬಾ ಚೆನ್ನಾಗಿತ್ತು. ಹಾಗೆ ಹೊರಗೆ ಬಂದ್ವಿ. ಹೊರಗೆ ಬಂದಮೇಲೆ ವಿಹಾನ ಆಟ ಆಡೋ ಮೂಡಲ್ಲಿದ್ಲು. ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ನಾವು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಜರ್ನಿನ ಕಂಟಿನ್ಯೂ ಮಾಡಬೇಕಲ್ವ, ಅದಕ್ಕೆ ಎಲ್ಲರೂ ಹೊರಟಿದ್ದೀವಿ. ಈಗ ನಾವು ಅಲ್ಲಿಂದ ಹೊರಟು ಡೈರೆಕ್ಟಾಗಿ ಶೃಂಗೇರಿಗೆ ಹೋದ್ವಿ. ಶೃಂಗೇರಿಗೆ ಹೋಗೋಷ್ಟರಲ್ಲೇ ಆಲ್ಮೋಸ್ಟ್ 2 o'clock ಆಗಿಬಿಟ್ಟಿತ್ತು. ಅಲ್ಲಿ ಹೋಗಿ ರೂಮ್ ಮಾಡಿಕೊಂಡು ಮಲಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲರೂ ರೆಡಿಯಾಗಿ ಶೃಂಗೇರಿಯಲ್ಲಿರೋ ಶಾರದಾಂಬ ಟೆಂಪಲ್ಗೆ ಬಂದಿದ್ದೀವಿ. ಈಗ ಶಾರದಾ ದೇವಿಯ ಆಶೀರ್ವಾದವನ್ನು ತೆಗೆದುಕೊಳ್ಳೋಣ. ಒಳಗಡೆ ಹೋಗಿ ಬನ್ನಿ, ಒಳಗಡೆ ಹೋಗೋಣ. ಒಳಗಡೆ ದೇವಸ್ಥಾನದಲ್ಲಿ ಯಾವುದೇ ರೀತಿ ಫೋಟೋ ವಿಡಿಯೋನ ತೆಗೆಯೋ ಹಾಗಿಲ್ಲ, ಅದಕ್ಕೋಸ್ಕರ ನಾನು ತೆಗ್ದಿಲ್ಲ. ದೇವರ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ದರ್ಶನವೂ ಸಹ ಆಯಿತು. ಈಗ ವಿಹಾನಾಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೋಸ್ಕರ ನಾವು ಶೃಂಗೇರಿಗೆ ಬಂದಿದ್ದೀವಿ. ಈಗ ಅಕ್ಷರಾಭ್ಯಾಸ ಇರೋದು 8:30ಗೆ, ನಾವು 7:30ಗೆ ದೇವಸ್ಥಾನದಲ್ಲಿ ಇದ್ವಲ್ಲ. ಈಗ ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು. ನಾವು ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಮನೆಯಿಂದ ಏನೂ ತಂದಿರಲಿಲ್ಲ. ಅಲ್ಲೇ ಪೇ ಮಾಡಿದ್ರೆ ಒಂದು ಸ್ಲೇಟು, ಬಳಪ ಮತ್ತು ಅಕ್ಕಿ, ಅರಿಶಿನ ಕೊಂಬು ಸಹ, ಅದ್ರ ಜೊತೆ ಒಂದು ಬಿಲ್ಲು ಸಹ ಕೊಡ್ತಾರೆ. 500 ಆಯಿತು. ಇದೆಲ್ಲ ದೇವಸ್ಥಾನದ ಒಳಗಡೆನೆ ಸಿಗುತ್ತೆ, ಯಾವುದೇ ರೀತಿ ಹೊರಗಡೆ ತಗೊಳ್ಳೋ ಅವಶ್ಯಕತೆನೂ ಇಲ್ಲ. ಈಗ ನೋಡಿ, ವಿಹಾನ ಕೂಡ ವೆಯ್ಟ್ ಮಾಡ್ತಿದ್ದಾಳೆ ಅಕ್ಷರಾಭ್ಯಾಸ ಮಾಡಿಸ್ಕೊಳ್ಳೋದಕ್ಕೆ. ಅವಳು ತುಂಬಾ ಎಕ್ಸೈಟೆಡ್ ಆಗಿದ್ದಾಳೆ. ನೀವು ಸಹ ನೋಡ್ಬೋದು.
ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ.
ಬನ್ನಿ, ಈಗ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ನೀವು ಸಹ ನೋಡಿ.
ನಿಮ್ಮ ಮಗುವಿನ ನಕ್ಷತ್ರ ರಾಶಿ ಹೆಸರು ಹೇಳ್ಕೊಳ್ಳಿ.
ಅಲ್ಲಿ ಎಲ್ಲನೂ ಒಂದೊಂದಾಗೆ ಹೇಳ್ಕೊಡ್ತಾರೆ, ಆ ಥರ ನಾವು ಮಾಡಿದರೆ ಆಯಿತು.
ಮಗುವಿನ ನಕ್ಷತ್ರ ರಾಶಿ ಹೆಸರು ಹೇಳ್ಕೊಳ್ಳಿ. ಗಂಡು ಮಗುವಾದ್ರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ. ಹೆಣ್ಣು ಮಗುವಾದ್ರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ. ಎಲ್ಲ ಹೇಳಿ. ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ನಮಃ. ಬರ್ಸಿ ರಾಯ್ತಲ್ಲಿ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ ಬರ್ಸಿ. ಬರ್ಸಿದನ್ನ ಅಳಿಸಬಾರ್ದು, ಅದ್ರ ಮೇಲೆ ಬರ್ಸ್ತಾ ಇರಬೇಕು. ಶ್ರೀ ಶಾರದಾಯೈ ನಮಃ ಬರ್ಸಿ. ಶ್ರೀ ಶಾರದಾಯೈ ನಮಃ.
ಶ್ರೀ ಶಾರದಾಯೈ ನಮಃ ಆದ್ಮೇಲೆ ಅ ಆ ಇ ಈ ನಾಲ್ಕು ಅಕ್ಷರಗಳು ಮಗು ಕೈಯಲ್ಲಿ ಹೇಳಿಸ್ತಾ ಬರ್ಸಿ. ತೆಪ್ಪಿಸ್ತು ರಾಯ್ತಂಡಿ ಅ ಆ ಇ ಈ ನಾಲ್ಕು ಅಕ್ಷರ ಅಕ್ಕಿ ಎದುರಿಸಬೇಕು. ದೋಸೆ ಆದ್ಮೇಲೆ ತಟ್ಟೆ ಒಳಗೆ ಅರಶ ನಮಃ, ಶ್ರೀ ಗಣೇಶಾಯ ನಮಃ.
ಒತ್ತು ಕೊಡ್ಬೇಕು ಕೆಳಗೆ ಶ್ರೀ. ಹಾ ಹಾ. ನೇ ನೇ ಒತ್ತು. ಯೋ ಹಿಂಗೆ ಒತ್ತು. ಹಾ ಹಾ. ಸ ಯ ಯ
ಶ್ರೀ ಗಣೇಶಾಯ ನಮಃ ಆದ್ಮೇಲೆ ಶ್ರೀ ಸರಸ್ವತ್ಯೈ ನಮಃ ಬರ್ಸಿ.
ನಮಃ. ನೀವು ಅಷ್ಟು ಬರ್ಸಿದ್ರೆ ಆಯ್ತು.
ಶ್ರೀ ಸರಸ್ವತ್ಯೈ ನಮಃ ಬರ್ಸಿ.
ಶ್ರೀ ಸರಸ್ವತಿ. ಅಲ್ಲೇ ಐತ್ ನೋಡಿ, ನೋಡ್ಕೊ ಬರ್ಸಿ. ಅಲ್ಲೇ ಕೆಳಗಡೆ ಲಾಸ್ಟ್ ಒನ್ ಚಿಕ್ಕದಾಗಿ ಬರ್ಸಿ. ಸರ ಸ್ವಸ್ತೈ.
What hand writing.
ಕಂದ.
ಅದು ಆಮೇಲೆ ಬರೆಯೋದು.
ಏ ಕಂದ.
ಕೃಪಯ ದೇವಿ ಪರಮೇಶಿ ಪ್ರಸೀದಮೆ.
ಈಗ ಅಕ್ಷರಾಭ್ಯಾಸವನ್ನೆಲ್ಲ ಮಾಡಿ ಮುಗಿಸಿ ಹೊರಗೆ ಬಂದಿದ್ದೀವಿ. ಈಗ ದೇವಸ್ಥಾನದೆಲ್ಲ ಒಂದು ರೌಂಡ್ ಹಾಕಿ ಏನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು, ನಾನು ಸಹ ಇದೇ ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ಎಲ್ಲ ನೋಡ್ದ ಹಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನದನ್ನೆಲ್ಲ ಒಂದು ರೌಂಡ್ ಹಾಕ್ತಿದ್ದೀವಿ. ಹಾಗೆ ಅಲ್ಲಿ ಕಲ್ಯಾಣಿ ಹತ್ರ ಬಂದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ಫಿಶ್ಗಳಿತ್ತು. ಅಲ್ಲಿ ತುಂಬಾ ಫಿಶ್ಗಳಿತ್ತು, ಅದನ್ನು ನೋಡ್ತಾ ಇದ್ವಿ. ಹಾಗೆ ನೋಡಿ ನಿಮಗೂ ತೋರಿಸ್ತೀನಿ ಎಷ್ಟು ದೊಡ್ಡ ದೊಡ್ಡದಾಗಿತ್ತು ಗೊತ್ತಾ ಫಿಶ್ಗಳು. ಮತ್ತು ಇಲ್ಲಿ ಎಲ್ಲ ಒಂದೇ ಥರ ಮೀನುಗಳಿದ್ವು.
ನೋಡಿ, ತುಂಬಾ ಖುಷಿ ಆಯಿತು. ಮತ್ತು ಅಲ್ಲೇ ಆನೆಗಳು ಸಹ ನೀರು ಕುಡಿಲಿಕ್ಕೆ ಬಂದಿದ್ವು, ಅವನ್ನೂ ಸಹ ನೋಡಿಕೊಂಡು ನಾವು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ ನೆಕ್ಸ್ಟ್ ಪ್ಲೇಸ್ಗೆ. ಯಾವ ಪ್ಲೇಸು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳು ಕೂಡ ಬರಲಿವೆ. Thanks for watching. Bye bye. See in the next video.